ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಮ್ ಬೋಲೆ ಥೇ ಮಣಿಪುರ್, ಓ ಸಮಜ್ ಬೈಟೆ ಕರೀನಾ ಕಪೂರ್. ಹಾಗಂತ ಕಾಂಗ್ರೆಸ್ಸಿನ ಗುಲಾಮರಲ್ಲಿ ಗುಲಾಮನಾದಂಥ ಪವನ್ ಖೇರಾ ನಿನ್ನೆ ಟ್ವೀಟ್ ಮಾಡಿದ್ದಾರೆ. ಏನಿದರ ಅರ್ಥ? ನಾವು ಇವರಿಗೆ ಮಣಿಪುರಕ್ಕೆ ಭೇಟಿ ಕೊಡಲಿಕ್ಕೆ ಹೇಳಿದ್ವಿ, ಇವರು ಭೇಟಿಯಾಗಿದ್ದು ಕರೀನಾ ಕಪೂರ್ ಅವರನ್ನ ಅಂತ. ಹಮ್ ಬೋಲೆ ಥೇ ಮಣಿಪುರ್, ನಾವು ಹೇಳಿದ್ವಿ ಮಣಿಪುರ್, ಓ ಸಮಜ್ ಬೈಠೆ ಕರೀನಾ ಕಪೂರ್. ಕರೀನಾ ಕಪೂರ್ ಅನ್ಕೊಂಡ್ಬಿಟ್ರು, ನಾವು ಮಣಿಪುರ್ ಅಂತ ಹೇಳಿದ್ರೆ ಕರೀನಾ ಕಪೂರ್ ಅಂತ ತಿಳ್ಕೊಂಡಿದ್ದಾರೆ ಅಂತ ಚುಚ್ಚಿ ವ್ಯಂಗ್ಯಭರಿತವಾಗಿ ಮಾತನಾಡಿರೋದು ಪವನ್ ಖೇರಾ. ಯಾವ ಹಿನ್ನೆಲೆಯಲ್ಲಿ ಅಂದರೆ, ರಾಜ್ ಕಪೂರ್ ಅವರ ಜನ್ಮ ಶತಾಬ್ದಿಯ ಸಂದರ್ಭದಲ್ಲಿ ಕರೀನಾ ಕಪೂರ್ ಅವರ ಕುಟುಂಬ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ, ಐತಿಹಾಸಿಕ ಕಾರ್ಯಕ್ರಮವನ್ನು. ಅದಕ್ಕೆ ಪೂರ್ವಭಾವಿಯಾಗಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗುವಂಥ ಒಂದು ಕಾರ್ಯಕ್ರಮ. ರಿನು ಜೈನ್ ಅವರ, ರಾಜ್ ಕಪೂರ್ ಅವರ ಪುತ್ರಿ, ಅವರ ಎರಡು ಮಕ್ಕಳು, ಜೊತೆಗೆ ಕರೀನಾ ಕಪೂರು, ಕರಿಷ್ಮಾ ಕಪೂರು, ಸೈಫ್ ಅಲಿ ಖಾನು, ಎಲ್ಲರೂ ಇಡೀ ಕುಟುಂಬದವರು ಹೋಗಿ ನರೇಂದ್ರ ಮೋದಿ ಅವರ ಜೊತೆ ಲೋಕಾಭಿರಾಮವಾಗಿ ಒಂದು ಅರ್ಧ ಗಂಟೆ ಮಾತಾಡ್ತಾರೆ. ನರೇಂದ್ರ ಮೋದಿಯವರು ರಾಜ್ ಕಪೂರ್ ಅವರ ಸೇವೆಯನ್ನು, ಚಿತ್ರರಂಗದಲ್ಲಿ ಅವರು ನೀಡಿದಂಥ ಸೇವೆಯನ್ನು ಸ್ಮರಿಸ್ತಾರೆ. ನೋಡಿ, ಆತ ರಾಜ್ ಕಪೂರ್ 50 ವರ್ಷಗಳ ಕಾಲ ಸ್ಟುಡಿಯೋಗಾಗಿಯೇ ಹಪಹಪಿಸಿದರು. ಚೆಂಬೂರಲ್ಲಿ ಅವ್ರದ್ದೊಂದು ಸ್ಟುಡಿಯೋ ಇತ್ತು, ಈಗ ಸ್ಟುಡಿಯೋ ಇಲ್ಲ, ಅದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಥರ ಮಾಡಿದ್ದಾರೆ. ಸ್ವಂತ ಮನೆಯನ್ನು ಪ್ರಾರಂಭದಲ್ಲಿ ಕಟ್ಕೊಳ್ಳಿಲ್ಲ, ಸ್ಟುಡಿಯೋವನ್ನು ಬೆಳೆಸುವ ಕೆಲಸ ಮಾಡಿದಂಥ ಮನುಷ್ಯ ಮತ್ತು ವೈಶ್ವಿಕವಾಗಿ ಬಹಳ ದೊಡ್ಡ ಹೆಸರನ್ನು ಭಾರತಕ್ಕೆ ಕೊಟ್ಟಂಥ ವ್ಯಕ್ತಿ. ಜಪಾನ್, ರಷ್ಯಾಗಳಲ್ಲಿ ರಾಜ್ ಕಪೂರ್ ಅವರನ್ನು ಯಾವ ರೀತಿ ಕೊಂಡಾಡ್ತಾ ಇದ್ರು ಅಂದರೆ, ಜವಾಹರ್ಲಾಲ್ ನೆಹರುಗೆ ಅಚ್ಚರಿ ಆಗ್ಬಿಡತ್ತೆ. ರಾಜ್ ಕಪೂರ್ ಅವರ ಸಿನಿಮಾ ಹಾಡನ್ನು ಅಲ್ಲಿ ಅಧ್ಯಕ್ಷ ಹೇಳ್ಬಿಡ್ತಾರೆ ಒಂದ್ಸಲ. ಅವಾಗ ಜವಾಹರ್ಲಾಲ್ ನೆಹರುಗೆ ಗೊತ್ತಾಗತ್ತೆ, ಇಂಥ ಒಂದು ಅನರ್ಘ್ಯ ರತ್ನ ಭಾರತ ದೇಶದಲ್ಲಿದೆ, ನಾವು ಗುರುತಿಸಿಲ್ಲ, ಆ ದೇಶದವ್ರು ಗುರುತಿಸಿದ್ದಾರೆ ಅಂತ. ರಾಜ್ ಕಪೂರ್ ಇರಲಿ, ಯಾರೇ ಇರಲಿ, ಒಂದು ಸಾಂಸ್ಕೃತಿಕ ಲೋಕಕ್ಕೆ ಅವರು ಕೊಟ್ಟಂಥ ಕೊಡುಗೆಯನ್ನು ದೇಶದ ದಿಗ್ಗಜರು ಸ್ಮರಿಸಬೇಕು ಮತ್ತು ಅವರನ್ನು ಗೌರವಿಸುವ ಕೆಲಸವನ್ನು ಮಾಡಬೇಕು. ನರೇಂದ್ರ ಮೋದಿಯವರು ಬಂದಾಗಿನಿಂದ 2014ರಿಂದ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ತಮ್ಮ ಅವಿಸ್ಮರಣೀಯವಾದಂಥ ಸೇವೆಯನ್ನು ನೀಡಿದ್ದಾರೋ ಅವರನ್ನು ಸ್ಮರಿಸುವ ಕೆಲಸವನ್ನು ಮಾಡ್ತಾರೆ, ಅವರ ಕುಟುಂಬದವರನ್ನ ಭೇಟಿಯಾಗುವ ಕೆಲಸವನ್ನು ಮಾಡ್ತಾರೆ ಮತ್ತು ಅದಕ್ಕೆ ಸಾಧ್ಯವಾದರೆ ಅವರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಆ ಹಿನ್ನೆಲೆಯಲ್ಲಿ ಅವರ ಕುಟುಂಬಕ್ಕೆ ಒಂದು ಅಪಾಯಿಂಟ್ಮೆಂಟ್ ಕೊಡಲಾಗತ್ತೆ. ಸುಮಾರು ಅರ್ಧ ಗಂಟೆಗಳ ಕಾಲ ಒಬ್ಬ ಕುಟುಂಬದ ಸದಸ್ಯನಂತೆ ನರೇಂದ್ರ ಮೋದಿ ಅವರ ಜೊತೆ ಬೆರೀತಾರೆ. ಅದು ಇವತ್ತು ವೈರಲ್ ಆಗಿದೆ. ಕಪೂರ್ ಕುಟುಂಬದ ಜೊತೆ ನರೇಂದ್ರ ಮೋದಿ ಅವರ ಭೇಟಿ ಅನ್ನುವುದು ಇವತ್ತು ಜಗತ್ತಿನ ಎಲ್ಲ ಕಡೆ ವೈರಲ್ ಆಗಿರುವಂಥ ಒಂದು ವಿಡಿಯೋ. ನೀವು ನೋಡಿದರೆ ಗೊತ್ತಾಗತ್ತೆ, ಒಬ್ಬ ಪ್ರಧಾನಮಂತ್ರಿ ಹೀಗೆಲ್ಲ ಸಂವೇದನಾಶೀಲತೆಯನ್ನು ಮೆರಿಬಹುದಾ ಅಂತ ಅಚ್ಚರಿ ಆಗತ್ತೆ. ಆದರೆ ಇದನ್ನು ನೋಡಿದ ಕೂಡಲೇ ಉರಿಯೋದು ಯಾರಿಗೆ? ಪೈಲ್ಸ್ ಶುರು ಆಗೋದು ಯಾರಿಗೆ?
ಇದೇ ರೀತಿಯಾದಂಥ ಗುಲಾಮಗಿರಿ ಮನಸ್ಥಿತಿ ಇರುವಂಥ ಪವನ್ ಖೇರಾ ಥರದವ್ರಿಗೆ, ಪವನ್ ಖೇರಾಗೆ ಮತ್ತು ಈ ಜಯರಾಮ್ ರಮೇಶ್ಗೆ ಇವ್ರಿಗೆಲ್ಲ ಏನಾಗತ್ತೆ, ಇವ್ರಿಗೆ ಟ್ವೀಟ್ ಮಾಡದೆ ಹೋದರೆ ಸಮಾಧಾನ ಆಗಲ್ಲ, ಅಸಿಡಿಟಿ ಜಾಸ್ತಿ ಆಗಿಬಿಡುತ್ತೆ ಈ ಫೋಟೋ ನೋಡಿದ ತಕ್ಷಣ ಅವ್ರಿಗೆ. ಹೀಗಾಗಿ ಇನ್ನೆಲ್ಲದ ಹಾಗೆ ಅಸಹ್ಯವಾಗಿ ಅವಾಚ್ಯವಾಗಿ ಟ್ವೀಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ದಿಲ್ಲಿಯಲ್ಲಿ ಒಂದು ಇಂಡಿಯಾ ಟುಡೇ ಕಾನ್ಕ್ಲೇವ್ ನಡೀತಾ ಇದೆ. ಆ ಕಾನ್ಕ್ಲೇವ್ನಲ್ಲಿ ರಾಹುಲ್ ಕನ್ವಲ್ ಪ್ರಶ್ನೆಯನ್ನು ಕೇಳ್ತಾರೆ ಅಮಿತ್ ಶಾ ಅವರಿಗೆ. ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಮಾಡಿದಂಥ ಕಾನ್ಕ್ಲೇವ್. ಯೂಶ್ವಲಿ ಏನಾಗುತ್ತೆ, ಈ TV channel ಅವರು ವರ್ಷಕ್ಕೊಂದ್ಸಲ ಈ ರೀತಿಯಾದಂಥ ಸಮ್ಮೇಳನವನ್ನು ಮಾಡ್ತಾರೆ. ಮಾಡಿ ರಾಜಕೀಯ ದಿಗ್ಗಜರನ್ನು, ಬೇರೆ ಬೇರೆ ಕ್ಷೇತ್ರದ ದಿಗ್ಗಜರನ್ನು ಕರೆಸಿ ಅವ್ರ ಜೊತೆ ಒಂದು ಸಂವಾದವನ್ನು ನಡೆಸ್ತಾರೆ. ಸಂಸತ್ ಅಧಿವೇಶನದಲ್ಲಿ ಮಾಡಿದರೆ ಎಲ್ಲರೂ ಲಭ್ಯ ಆಗ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಆಜ್ ತಕ್ ಮತ್ತು ಇಂಡಿಯಾ ಟುಡೇ ಗ್ರೂಪ್ ಏನು ಮಾಡುತ್ತೆ, ಅಮಿತ್ ಶಾ ಅವರು ಕರೀತಾರೆ. ಅಮಿತ್ ಶಾ ಅವರು ಕರೆದ ಸಂದರ್ಭದಲ್ಲಿ ರಾಹುಲ್ ಕನ್ವಲ್ ಇದಾರಲ್ಲ, ಈತ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ನೀವು ಇನ್ನಿಲ್ಲದ ಹಾಗೆ ರಾಹುಲ್ ಗಾಂಧಿ ಮೇಲೆ ಇನ್ನಿಲ್ಲದ ಹಾಗೆ ಆರೋಪ ಮಾಡ್ತೀರಿ, ಯಾವುದೋ ಫ್ರೆಂಚ್ ಮೀಡಿಯಾ ವಾಚ್ನಲ್ಲಿ ಬಂದಿರುವಂಥ ಸುದ್ದಿಯನ್ನು ಇಟ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನೆಲ್ಲ ಹಣಿತಾ ಇದ್ದೀರಿ, ಇವ್ರಿಗೆ ಜಾರ್ಜ್ ಸೋರೋಸ್ ಜೊತೆ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಿ. ಈ ಹಿಂದೆ ಯಾವಾಗ ರಫೇಲ್ ಹಗರಣದ ಕುರಿತಾಗಿ ಇದೇ ಮೀಡಿಯಾ ವಾಚಲ್ಲಿ ಬಂದಿರುವಂಥ ವರದಿಯ ಕುರಿತು ನೀವು ಅವತ್ತಿನ ದಿವಸ ಬೇರೆ ದೇಶದ ಸುದ್ದಿ ಮಾಧ್ಯಮಗಳಿಗೆ ಬೆಲೆ ಕೊಡಬಾರ್ದು, ವಿಶ್ವಾಸಾರ್ಹತೆ ಇರೋದಿಲ್ಲಲ್ಲ ಅಂತ ಹೇಳಿದ್ರಲ್ಲ ಅಂತ ಈ ರಾಹುಲ್ ಕನ್ವಲ್ ವರದಿಗಾರ ಆ್ಯಂಕರು ಅಮಿತ್ ಶಾ ಪ್ರಶ್ನೆ ಕೇಳ್ತಾರೆ. ಅಮಿತ್ ಶಾ ಅದ್ರ ಬಗ್ಗೆ ಸವಿಸ್ತಾರವಾಗಿ ಉತ್ತರವನ್ನು ಕೊಡ್ತಾರೆ. ಅಮಿತ್ ಶಾ ಹೇಳ್ತಾರೆ, ನೋಡಿ, ಯಾವಾಗ ಯಾವಾಗ ಅಧಿವೇಶನ ಶುರು ಆಗುತ್ತೋ ಭಾರತ ದೇಶದಲ್ಲಿ, ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ವಿದೇಶಿ ಮೀಡಿಯಾ ಅಥವಾ ವಿದೇಶಿ ಏಜೆನ್ಸಿ ಒಂದು ಸುದ್ದಿಯನ್ನು ಹರಡುತ್ತೆ ಭಾರತ ದೇಶದಲ್ಲಿ. ಆ ಸುದ್ದಿಯನ್ನು ಇಟ್ಕೊಂಡು ಸಂಸತ್ತಿನಲ್ಲಿ ಗಲಾಟೆ ಮಾಡುವ ಕೆಲಸವನ್ನು ನಿರಂತರವಾಗಿ ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ. ಕಳೆದ 10 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರೋದು. ಇದು ಕಾಕತಾಳೀಯ ಅಲ್ಲ, ಇದು ಪೂರ್ವ ನಿಯೋಜಿತವಾದಂಥದ್ದು, ಪೂರ್ವ ನಿಯೋಜಿತ. ಮತ್ತು ಇದನ್ನು ಹೇಗೆ ಪ್ಲಾಂಟ್ ಮಾಡಲಾಗಿರುತ್ತೆ ಅಂತಂದರೆ, ಇದು ಮುಂದೆ ಅದಕ್ಕೆ ಲೈಫ್ ಇರೋದಿಲ್ಲ. ಈಗ BBCನಲ್ಲಿ ಗೋಧ್ರಾದಲ್ಲಿ ನರೇಂದ್ರ ಮೋದಿ ಪಾತ್ರ ಅಂತ ಒಂದು ವಿಡಿಯೋ ಬಂದ್ಬಿಡುತ್ತೆ. ಯಾವ ಸಂದರ್ಭದಲ್ಲಿ ಬರುತ್ತೆ? ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಬರುತ್ತೆ. ಮುಂದೆ ಅದರ ಕುರಿತು ಸುದ್ದಿನೇ ಇರೋದಿಲ್ಲ. ಯಾವಾಗೋ 2002ರಲ್ಲಿ ಆಗಿರುವಂಥ ಘಟನೆಯನ್ನು 2023ರಲ್ಲಿ ಅದೊಂದು ಡಾಕ್ಯುಮೆಂಟ್ರಿ ಮಾಡಿ ತೋರಿಸ್ತಾರೆ. ಅದೇ ರೀತಿ ಪೆಗಸಿಸ್ ಹಗರಣ, ಅದೇ ರೀತಿ ಅದಾನಿ ಮೇಲೆ ನಡೆದಿರುವಂಥ ಇವೆಲ್ಲವೂ ವಿದೇಶಿ ಮೀಡಿಯಾದಲ್ಲಿ ಬರ್ತವೆ. ನಾವು ವಿಪಕ್ಷದವರಿದ್ದಾಗ, ನಾವು ಭಾರತೀಯ ಜನತಾ ಪಾರ್ಟಿ NDA ವಿಪಕ್ಷದಲ್ಲಿ ಕೂತಾಗ, ಭಾರತದ ಏಜೆನ್ಸಿಗಳು ಯಾವ ಭ್ರಷ್ಟಾಚಾರದ ಆರೋಪವನ್ನು ಸರ್ಕಾರದ ಮೇಲೆ ಮಾಡಿದ್ವೋ ಆ ಏಜೆನ್ಸಿಗಳ ವರದಿಯನ್ನು ಇಟ್ಕೊಂಡು ಗಲಾಟೆ ಮಾಡ್ತಾ ಇದ್ವಿ ನಾವು. ಯಾರು? ಭಾರತೀಯ ಜನತಾ ಪಕ್ಷದವರು. ಯಾವುದೋ ವಿದೇಶಿ ಮೀಡಿಯಾದವರು ಮಾರು ಹೋಗ್ತಾ ಇರಲಿಲ್ಲ.
ಅವತ್ತು 2G ಹಗರಣ ಇರ್ಬೋದು, 3G ಹಗರಣ ಇರ್ಬೋದು, ಕಲ್ಲಿದ್ದಲ ಹಗರಣ ಇರ್ಬೋದು, ಯಾವುದೇ ಹಗರಣ ಇದ್ರೂ ಕೂಡ ನಾವು ತೆಗೆದುಕೊಳ್ತಾ ಇರೋದು ವಿಶ್ವಾಸಾರ್ಹ ತೆಗೆದುಕೊಳ್ತಾ ಇದ್ದದ್ದು ಭಾರತದ ಮೀಡಿಯಾಗಳ ಮೇಲೆ, ಭಾರತದ ಏಜೆನ್ಸಿಗಳು ಮಾಡಿದಂಥದ್ದು, ಭಾರತದ ತನಿಖಾ ಸಂಸ್ಥೆಗಳ ವರದಿ ಆಧಾರದ ಮೇಲೆ ನಮ್ಮ ಹೋರಾಟ ನಡೀತಾ ಇತ್ತು. ಇವತ್ತು ಹಂಗಿಲ್ಲ. ಇವತ್ತು ಅಲ್ಲಿ ಕೂತ್ಕೊಂಡು ಜಾರ್ಜ್ ಸೋರೋಸ್ ಅಲ್ಲಿ ಹೇಳ್ತಾರೆ ಏನಂತ, ಭಾರತದಲ್ಲಿ NarendraModi ಸರ್ಕಾರ ಇಳಿಸ್ಲಿಕ್ಕೆ ನಾನು ಇಷ್ಟು ಸಾವಿರ ಕೋಟಿಯನ್ನು ಖರ್ಚು ಮಾಡ್ತೀನಿ ಅಂತ ಬಾಯ್ಬಿಟ್ಟು ಹೇಳ್ತಾರೆ. ಅದನ್ನಿಟ್ಟುಕೊಂಡು ಅದೇ ಏಜೆನ್ಸಿಯ ಜೊತೆ ಸಹ ಅಧ್ಯಕ್ಷ ಆಗಿರುವಂಥ ಸೋನಿಯಾ ಗಾಂಧಿಯವರು ಇಲ್ಲಿ ಕೂತ್ಕೊಂಡು ರಾಜ್ಯಸಭೆಯಲ್ಲಿ ಗಲಾಟೆ ಮಾಡಿಸ್ತಾರೆ. ಇದು ಪೂರ್ವ ನಿಯೋಜಿತ ಕುತಂತ್ರ ಹೌದು ಅಲ್ವೋ? ಹಾಗಾದ್ರೆ ಯಾರು ಅಂತ ಹೇಳ್ತೀರಿ ಅಂತ ರಾಹುಲ್ ಕನ್ವಲ್ ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಅಮಿತ್ ಶಾ ಹೇಳ್ತಾರೆ, ನಾವು ಯಾರು ಅಂತ ಹೆಸರು ಹೇಳಬೇಕಾಗಿಲ್ಲ, ಇಲ್ಲಿ ಕೂತಿರೋ ಎಲ್ಲ ಜನರಿಗೆ ಗೊತ್ತು ಅಂತ ಹೇಳ್ತಾರೆ. ಅವಾಗ ಒಬ್ಬ ಎದ್ದು ನಿಂತು ಜನರನ್ನೇ ಕೇಳಿ ಸಭಿಕರು ಹೇಳ್ತಾರೆ, ನನ್ನ ಬಾಯಿಂದ ಯಾಕೆ ಆಡಿಸ್ತಾರೆ ಅಂತಾರೆ. ಸಭಿಕರು ಒಂದು 2-3 ಜನ ಮಾತಾಡ್ತಾರೆ. ಇದು ನೋಡಿದ್ಕೂ ಕಾಂಗ್ರೆಸ್ ಕೆಂಡಾಮಂಡಲ ಆಗಿಬಿಡ್ತಾರೆ. ಕಾಂಗ್ರೆಸ್ ಹೇಳುತ್ತೆ, ಈ ಇಂಡಿಯಾ ಟುಡೇ ಅರುಣ್ ಪುರಿಗೆ ಏನಾಗಿದೆ, ಅರುಣ್ ಪುರಿ ಅದ್ರ ಓನರ್ ಇಂಡಿಯಾ ಟುಡೇ ಆಜ್ ತಕ್ಕಿಗೆ ಏನಾಗಿದೆ, ಈ ರಾಹುಲ್ನಂಥ ವರದಿಗಾರನ ಇಟ್ಕೊಂಡು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಮಸಲತ್ತನ್ನು ಮಾಡ್ತಾ ಇದ್ದಾರೆ, ಆದ್ದರಿಂದ ನಾವು ಇವ್ರನ್ನ ಬ್ಲಾಕ್ ಮಾಡಬೇಕು, ರಾಹುಲ್ ಇನ್ಮೇಲೆ ಇರಬಾರ್ದು ಅಂತ ಕಾಂಗ್ರೆಸ್. ಈ ಹಿಂದೆ ಚುನಾವಣೆಯ ಸಂದರ್ಭದಲ್ಲಿ 2024ರ ಚುನಾವಣೆಯ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ಸು 17 ಜನ ರಿಪೋರ್ಟರ್ಗಳನ್ನು ಬ್ಲಾಕ್ ಮಾಡಿತ್ತು, ಬ್ಯಾನ್ ಮಾಡಿತ್ತು. ಸಂಸ್ಥೆಗಳನ್ನು ಬ್ಲಾಕ್ ಮಾಡಿರಲ್ಲ, ಪ್ರತಿಯೊಬ್ಬ ಆ್ಯಂಕರ್ಗಳು ಯಾರು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಪ್ರಶ್ನೆಯನ್ನು ಕೇಳ್ತಾರೋ ಅವರನ್ನು ಬ್ಲಾಕ್ ಮಾಡೋದು, ಬ್ಯಾನ್ ಮಾಡೋದು. ಸಂಸ್ಥೆಯನ್ನು ಬ್ಯಾನ್ ಮಾಡಿದರೆ ಅದಕ್ಕೊಂದು ಅರ್ಥ ಇದೆ. ಸಂಸ್ಥೆ ಒಳಗಿರುವಂಥ ಯಾವುದೋ ಒಬ್ಬ ಆ್ಯಂಕರ್ನ ಪರ್ಟಿಕ್ಯುಲರ್ ಆಗಿ ಬ್ಯಾನ್ ಮಾಡ್ಲಿಕ್ಕೆ ಅದು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ನೀವು ಬ್ಯಾನ್ ಮಾಡಿದ್ರೆ ಆಜ್ ತಕ್ಕಿಗೆ ನಾವು ಯಾವುದೋ ಇಂಟರ್ವ್ಯೂ ಕೊಡಲ್ಲ ಅಂತ ಹೇಳಿ ನಮ್ಮದು ಒಪ್ಪಿಗೆ ಇದೆ. ಅಥವಾ ಇಂಡಿಯಾ ಟಿವಿಗೆ ನಾವು ಯಾವುದೇ ಸಂದರ್ಶನ ಕೊಡೋದಿಲ್ಲ ಅಂತ ಹೇಳಿ ಅದು ಒಪ್ಪಿಗೆ ಇದೆ. ಇದೇ ಇಂಡಿಯಾ ಟಿವಿಗೆ ರಜತ್ ಶರ್ಮಾ ವಿರುದ್ಧ ಇವರೇ ಕಾಂಗ್ರೆಸ್ನವರು ಭಾಳ ದೊಡ್ಡ ಮಸಲತ್ತನ್ನು ಮಾಡ್ತಾರೆ. ರಾಗಿಣಿ ನಾಯಕ್ ಅನ್ನುವಂಥ ವರದಿಗಾರ್ತಿಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಟ್ಟು ಪ್ರಶ್ನೆಯನ್ನು ಕೇಳಿದ್ರು ಅಂತ ಇವ್ರ ಮೇಲೆ ಪ್ರಹಾರ ಮಾಡಲಾಗತ್ತೆ ರಜತ್ ಶರ್ಮಾ ಮೇಲೆ. ರಜತ್ ಶರ್ಮಾ ಮಾರನೇ ದಿವಸ ಅವರ ಲೈವ್ ಏನಿತ್ತು ಅಷ್ಟನ್ನು ತೋರಿಸಿ, ಈಕೆ ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಸೌಮ್ಯವಾಗಿ ಪ್ರಶ್ನೆ ಕೇಳೋದು, ಇವತ್ತಿನವರೆಗೂ ಯಾರ ಮೇಲೆ ನಾನು ಗಲಾಟೆ ಮಾಡಿಲ್ಲ, ನನ್ನ 41 ವರ್ಷದ ಇತಿಹಾಸದಲ್ಲಿ ನಾನು ಪತ್ರಕರ್ತನಾಗಿ ಯಾವತ್ತೂ ಯಾರನ್ನ ನೋಯಿಸಿಲ್ಲ, ನಾನೀಗ ರಾಗಿಣಿ ನಾಯಕ್ ಮತ್ತು ಕಾಂಗ್ರೆಸ್ ಮೇಲೆ 100 ಕೋಟಿಯ ಕೇಸ್ ಹಾಕ್ತೀನಿ ಅಂತಾರೆ. ಆವಾಗ ಇದೇ ಪವನ್ ಖೇರೆಲ್ಲ ಬಾಯಿ ಮುಚ್ಕೊಂಡು ಸುಮ್ಕೂತು, ಸುಪ್ರಿಯಾ ಶ್ರೀನೇತು ಇಬ್ಬರು ಬಾಯಿ ಮುಚ್ಕೊಂಡು ಸುಮ್ಕೊಡ್ತಾರೆ. ಈ ಸುಪ್ರಿಯಾ ಶ್ರೀನೇತು ಮತ್ತು ಈ ಪವನ್ ಖೇರಾದ್ ಹೇಗೆ ಅಂದರೆ ಗುಲಾಮಗಿರಿಯ ಪರಾಕಾಷ್ಠೆ ಇವರು. ಯಾವಾಗ ಯಾವಾಗ ಸಾಧ್ಯವೋ ಅವಾಗ ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಸಾಧ್ಯವೋ ಅವ್ರ ಮೇಲೆ ಅಟ್ಯಾಕ್ ಮಾಡಬೇಕು, ಕಾಂಗ್ರೆಸ್ ವಿರುದ್ಧ ಯಾರು ಮಾತಾಡಬಾರ್ದು ಅಂತ. ಈಗ ಪ್ರಶ್ನೆ ಇರೋದು ರಾಹುಲ್ನನ್ನ ಬ್ಯಾನ್ ಮಾಡೋದಲ್ಲ, ರಾಹುಲ್ ಗಾಂಧಿಯನ್ನ ಮಾಧ್ಯಮದವ್ರು ಬ್ಯಾನ್ ಮಾಡ್ಬೇಕು. ಯಾಕೆಂದ್ರೆ ಯಾವುದೋ ಒಂದು ಮೀಡಿಯಾವನ್ನು ಆರಿಸ್ಕೊಳ್ಳೋದು, ಅದರ ಒಬ್ಬ ಆ್ಯಂಕರ್ನನ್ನು ಬ್ಲಾಕ್ ಮಾಡ್ತೀನಿ ಅಂತ ಹೇಳೋದು, ಅದು ಹೆಂಗೆ ಸಾಧ್ಯ ಆಗತ್ತೆ?
ರಾಹುಲ್ ಗಾಂಧಿ ಯಾವತ್ತೂ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ಳೋದಿಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ಳೋದಿದ್ರು ಅವರಿಗೆ ಮುಂಚೆ ಪ್ರಶ್ನೆಯನ್ನು ಕೊಡಬೇಕು, ಅಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು. ಒಂದೇ ಒಂದು ಅಡಿಷನಲ್ ಪ್ರಶ್ನೆ ಕೇಳೋ ಹಾಗಿಲ್ಲ. ಅದಕ್ಕಿಂತ ಮುಂಚೆ ಆತ ಎದ್ದು ಹೋಗ್ಬಿಡ್ತಾರೆ. ಈತ 11 ವರ್ಷಗಳ ಹಿಂದೆ ಸಂದರ್ಶನವನ್ನು ಕೊಟ್ಟಿದ್ರು, ಅರ್ನಾಬ್ ಗೋಸ್ವಾಮಿಗೆ ಸಂದರ್ಶನವನ್ನು ಕೊಟ್ಟಿದ್ರು. ಅವಾಗ ಈತ ಎಷ್ಟು ಮುಠಾಳ, ಎಂಥ ಮೂರ್ಖ ಅಂತ ಇಡೀ ದೇಶಕ್ಕೆ ಗೊತ್ತಾಯಿತು. ಅದರ ಫಲಿತಾಂಶ ಚುನಾವಣೆ ಮೇಲಾಯಿತು. ಆವಾಗ ಇವರು ಟ್ಯುಟೋರಿಯಲ್ನ ಇವರ ಪ್ರಾಧ್ಯಾಪಕರು ಹೇಳ್ತಾರೆ, ಇನ್ಮೇಲೆ ನೀನು ಇಂಟರ್ವ್ಯೂ ಕೊಡಬೇಡ, ನೀನು ಇಂಟರ್ವ್ಯೂ ಕೊಟ್ಟರೆ ನೀನು ಬಣಗೇಡಾಗ್ಬಿಡ್ತೀಯ, ನೀನು ಬಾಯಿ ತೆಗೆದ್ರೆ ಬಣಗೇಡು, ನೀನು ಇಂಟರ್ವ್ಯೂ ಎಲ್ಲಿ ಕೊಡಬೇಡ, ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಹೇಳು, 4-5 ಪ್ರಶ್ನೆ ಕೇಳಿ ಅಷ್ಟೊತ್ತಿಗೆ ಮುಗಿಸ್ಬಿಡೋಣ ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ರಾಹುಲ್ ಗಾಂಧಿ ಎಲ್ಲೂ ಸಂದರ್ಶನ ಕೊಟ್ಟಿಲ್ಲ. ಸಂದರ್ಶನವನ್ನು NarendraModi ಕೊಡೋದಿಲ್ಲ ಅಂತ ಇವರು ಆರೋಪ ಮಾಡ್ತಾರೆ. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ NarendraModi ಕೊಡಲಾರದಂಥ TV ಚಾನೆಲ್ಗಳಲ್ಲಿ ಎಲ್ಲರಿಗೂ ಸಂದರ್ಶನ ಕೊಟ್ಟರು. ರಾಹುಲ್ ಗಾಂಧಿ ಒಂದೇ ಒಂದು ಸಂದರ್ಶನ ಕೊಡಲಿಕ್ಕೂ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಏಕೆಂದರೆ ಒಳಗಡೆ ಟೊಳ್ಳು. ಆದರೆ ಈತನನ್ನು ಕಾಪಾಡಲಿಕ್ಕೆ ಒಂದು ಕಡೆ ಪವನ್ ಖೇರಾ, ಇನ್ನೊಂದು ಕಡೆ ಸುಪ್ರಿಯಾ ಶ್ರೀನೇತು, ಮತ್ತೊಂದು ಕಡೆ ಜಯರಾಮ್ ರಮೇಶ್, ಈ ಕಡೆ KC Venugopal, ಕರಟಕ ದಮನಕಗಳು ಕಾಯ್ಕೊಂಡು ಕೂತಿರ್ತವೆ. ಆಜ್ ತಕ್ನ ಅರುಣ್ ಪುರಿಗೆ ಏನಾಗಿದೆ ಅಂತ ಪವನ್ ಖೇರಾ ಮಾತಾಡ್ತಾ ಇದ್ದಾರೆ. ಈ ಪವನ್ ಖೇರಾಗ ರಾಜ್ಯಸಭಾ ಸದಸ್ಯತ್ವ ಕೊಟ್ಟಿಲ್ಲ ಅಂದಾಗ ಈತ ನನ್ನ ತಪಸ್ಸಿನಲ್ಲಿ ಏನೋ ಕಡಿಮೆ ಆಗಿದೆ, ಆದ್ದರಿಂದ ರಾಜ್ಯಸಭಾ ಸದಸ್ಯತ್ವ ಕೊಟ್ಟಿಲ್ಲ ಅಂತ ಈತ ಕಣ್ಣೀರು ಹಾಕಿದ್ದ. ಇವ್ರನ್ನಿಟ್ಕೊಂಡು ಕಾಂಗ್ರೆಸ್ ಪಕ್ಷ ಉದ್ಧಾರ ಆಗಬೇಕು ಅಂತ ಕಾಯ್ತಾ ಇದೆ. ಇಂಥ ಲೇವಡಿ ಮಾಡುವಂಥ, ನಿಜವಾಗ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಕಲ್ಪನೆ ಇರಲಾರ್ದಂಥವ್ರನ್ನ ಇಟ್ಕೊಂಡು ಕಾಂಗ್ರೆಸ್ ಉದ್ಧಾರ ಆಗ್ಲಿಕ್ಕೆ ಹೆಂಗೆ ಸಾಧ್ಯ ನೀವು ಹೇಳಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.